ಮುಖ್ಯಮಂತ್ರಿಗಳ ಪತ್ನಿಗೆ ಮತ್ತೆ ಸುರೇಶ್ ಅವರಿಗೆ ಇಡಿ ನೋಟಿಸ್ ಕೊಟ್ಟಿದೆ ಸರ್ ಇದರ ವಿಚಾರಕ್ಕೆ ಸಂಬಂಧಪಟ್ಟ ನೋಡಿ ಎಲ್ಲ ರಾಜಕೀಯ ಪ್ರೇರಿತ ನನ್ನ ಪ್ರಕಾರ ನನ್ನ ಕೇಸು ಇದೇ ರೀತಿ ನಡೀತು ಟೂ ಇನ್ಸ್ಟಿಟ್ಯೂಷನ್ಸ್ ಕಾಂಡ್ ಟೂ ಅಟ್ ಎ ಸೇಮ್ ಟೈಮ್ ಈಗಾಗಲೇ ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ ಲೋಕಾಯುಕ್ತ ತನಿಖೆ ನಡೀತಾ ಇರಬೇಕಾದ್ರೆ ಬೇರೆ ಸಂಸ್ಥೆಯವರು ಮಾಡಕ್ಕೆ ಬರೋದಿಲ್ಲ ಅನ್ನೋದು ಅನೇಕ ಜಜ್ಮೆಂಟ್ಸ್ ಕೂಡ ಇದೆ ಸೊ ಅದೇ ನಂತರ ನನಗೆ ತಿಳಿದು ಮಾಹಿತಿ ತಿಳ್ಕೊಂಡು ಮಿಕ್ಕಿದ ವಿಚಾರ ಮಾತಾಡ್ತೀನಿ ಯಾಕಂದರೆ ಸಿ ಬಿ ಐ ಕೊಡಬೇಕು ಅನ್ನುವಂಥ ವಿಚಾರದಲ್ಲೂ ಕೂಡ ಐ ಆಮ್ ಟೆಲಿಂಗ್ ಯು ಎನಿ ಟೂ ಇನ್ಸ್ಟಿಟ್ಯೂಷನ್ಸ್ ಕಾನ್ ಡೂ ಇಟ್ ಆನ್ ಎ ಸೇಮ್ ಇಶ್ಯೂ ದೇರ್ ಆರ್ ವೇರಿಯಸ್ ಜಜ್ಮೆಂಟ್ ಈ ನನ್ನ ಕೇಸಲ್ಲೂ ಸಿ ಬಿ ಐಯು ಅದೇ ಮಾಡ್ತಾ ಇತ್ತು ಇಡಿನೂ ಅದೇ ಮಾಡ್ತಾ ಇತ್ತು ಎರಡೂ ಆ ರೀತಿ ಮಾಡಕ್ಕೆ ಬರೋದಿಲ್ಲ ಅಂತ ಕರೆ ಜಜ್ಮೆಂಟ್ಸ್ ಇದೆ नानो नान कैसल फैल दिसर स्टैंड इज़ वेरी क्लियर दिसज आल पोलीटिकल ಸರ್ಕಾರದ ಬಗ್ಗೆ ಯಾರು ಮಾತಾಡಂಗಿಲ್ಲ ಅಂತ ಹೇಳಿದ್ರು ಕೂಡ ಡಿ ಸುಧಾಕರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಐದು ವರ್ಷ ಜಮೀರ್ ಅಹಮದ್ ಖಾನ್ ಮಾತಾಡ್ತಾರೆ ಐದು ವರ್ಷ ಮುಖ್ಯಮಂತ್ರಿ ಯಾರು ಏನು ಮಾತಾಡಿಲ್ಲ ಬಿಡಿ ಅವರೆಲ್ಲ ಯಾರು ಏನು ಮಾತಾಡಿಲ್ಲ ಸರ್ಕಾರ ಸುಭದ್ರವಾಗಿರ್ತದೆ ನಾವೆಲ್ಲ ಚೀಫ್ ಮಿನಿಸ್ಟರ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀವಿ ಐದು ವರ್ಷದ ವಿಚಾರ ಮತ್ತೆ ಮಾತಾಡ್ತಾರೆ ಜಮೀರ್ ಅವರು ಮಾತಾಡಿದ್ದಾರೆ